ಎಲ್ಲರಿಗೂ ನಮಸ್ಕಾರ. ರಾಣೆಬೆನ್ನೂರಿಗೆ ಭಾಳ ವಿನೂತನವಾದ ಒಂದು ಮಾಧ್ಯಮ ಲೋಕಕ್ಕೆ ಒಂದು ವಿಶಿಷ್ಟವಾದ ಒಂದು ಸಂಸ್ಥೆ ಇವತ್ತು ಬಂದಿದೆ ರಾಣೆಬೆನ್ನೂರಿಗೆ. ನ್ಯೂಸ್ ಪಲ್ಸ್ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಹಿರೇಕಲ್ಮಠದ ಪರಮ ಪೂಜ್ಯರು ಅವರ ಅಮೃತೋತ್ಸವದಿಂದ ಪ್ರಾರಂಭವಾಗಿದೆ ಇವತ್ತು. ಈ ಸುದ್ದಿವಾಹಿನಿ ಇಡೀ ರಾಷ್ಟ್ರದಲ್ಲೇ ಒಂದು ಹೆಸರಾಂತ ಸುದ್ದಿವಾಹಿನಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ ಐತಿ. ಸಂವಿಧಾನದಲ್ಲಿ ನಾಲ್ಕನೇ ಅಂಗ ಇರ್ತಕ್ಕಂಥ ಈ ಮಾಧ್ಯಮದ ಅಂಗ ಭಾಳ ಒಂದು ಉತ್ತಮವಾದ ಒಂದು ಕೆಲಸ ನಡೆಯಲಿ. ವಿಶೇಷವಾಗಿ ರಾಣೆಬೆನ್ನೂರಿನಲ್ಲಿ ಯಾವುದೇ ಒಂದು ಘಟನೆ ನಡೆದು ಕೂಡ ನೈಜವಾದ ಒಂದು ವರದಿ ಕೂಡ ಪ್ರತಿಯೊಬ್ಬರಿಗೂ ತಲುಪಬೇಕು. ಈ ಸುದ್ದಿವಾಹಿನಿಯಿಂದ ಕತ್ತಿನಲ್ಲಿರ್ತಕ್ಕಂಥ ಜನತೆ ಬೆಳಕಿನತ್ತ ಬರಬೇಕು. ಈ ಸುದ್ದಿವಾಹಿನಿ ಕೂಡ ಭಾಳ ಒಂದು ಉತ್ತಮವಾಗಿ ಕೆಲಸ ಮಾಡಬೇಕು ಅಂತಂದು ನಮ್ಮ ಶುಭಾಶಯ ಹಾರೈಸುತ್ತಾ, ಅಜಯ್ ಜಮ್ಗಿ ಮತ್ತು ಎಲ್ಲ ತಂಡದವರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಕೋರಿ ಅವರಿಗೂ ಒಳ್ಳೆಯದಾಗಲಿ. ಈ ಸಂಸ್ಥೆಯಿಂದ ಯಾರು ಕಟ್ಟ ಕಡೆ ಏನು ವ್ಯಕ್ತಿಗೂ ಕೂಡ ನ್ಯಾಯವನ್ನು ದೊರಕಿಸಿಕೊಡುವಂಥ ಕೆಲಸ ಈ ಸಂಸ್ಥೆಯಿಂದ ಆಗಲಿ ಅಂತಂದು ಹೇಳಿ ಅವರಿಗೆ ಶುಭಾಶಯ ಕೊಡುತ್ತೇನೆ. ಧನ್ಯವಾದಗಳು.